ಚಿತ್ರದುರ್ಗದಲ್ಲಿಂದು ಮಾರಾಟ ಮಳಿಗೆ ಹಾಗೂ ವಸ್ತು ಪ್ರದರ್ಶನವನ್ನು ಸಂಸದ ಗೋವಿಂದ ಕಾರಜೋಳ ಉದ್ಘಾಟಿಸಿದ್ದಾರೆ. ಇನ್ನು ಚಿತ್ರದುರ್ಗ ನಗರದ ಚಳ್ಳಕೆರೆ ರಸ್ತೆಯ ಶ್ರೀರಾಮ ಕಲ್ಯಾಣ ಮಂಟಪದ ಬಳಿ ಬೆಂಗಳೂರಿನ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಯಮಿತ, ಕರ್ನಾಟಕ ರಾಜ್ಯ ಸಹಕಾರ ಎಣ್ಣೆ ಬೀಜ ಬೆಳೆಗಾರರ ಮಹಾಮಂಡಳಿ, ಕರ್ನಾಟಕ ರಾಜ್ಯ ಸಹಕಾರ ಕುಕ್ಕುಟ ಮಹಾಮಂಡಳಿ ಇವರ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 1 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಂಸದ ಗೋವಿಂದ ಕಾರಜೋಳ ಅವರು ಆಗಮಿಸಿ ಧ್ವಜಾರೋಹಣ ನೆರವೇರಿಸಿ ಟೇಪ್ ಕಟ್ ಮಾಡುವ ಮೂಲಕ ಮಾರಾಟ ಮಳಿಗೆ ಮತ್ತು ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಕೃಷಿ ಇಲಾಖೆ, ಮೀನುಗಾರಿಕೆ ಇಲಾಖೆ, ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ, ನಂದಿನಿ ಉತ್ಪನ್ನಗಳ ಮಾರಾಟ ಮಳಿಗೆ, ಮಹಿಳಾ ಸ್ವಸಹಾಯ ಸಂಘ, ಕೃಷಿ ಇಲಾಖೆ ವಸ್ತು ಪ್ರದರ್ಶನ, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಮಾರಾಟ ಮಳಿಗೆ ಮತ್ತು ವಸ್ತು ಪ್ರದರ್ಶನವನ್ನು ಖುದ್ದು ಸಂಸದ ಗೋವಿಂದ ಕಾರಜೋಳ ಅವರು ಉದ್ಘಾಟಿಸಿ ತೆರಳಿ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಸಂಸದ ಗೋವಿಂದ ಕಾರಜೋಳ ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಅಧ್ಯಕ್ಷ ಜಿ.ಟಿ. ದೇವೇಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು.
ರೊಟೆಕ್ ಸಂಸ್ಥೆ ಬಜಾರ್ನಲ್ಲಿರುವಂತಹ
ಕೊಟ್ಟರೆ ಮಾಡ್ಕೊಡ್ತಾರೆ ಸರ್.
ಇಲ್ಲಿ
ಚಳ್ಳಕೆರೆ ಚಿಕ್ಕಿ ಅಂತ.
ಕೃಷಿ ಇಲಾಖೆಯ ಮಳಿಗೆ ಇದಾಗಿದ್ದು, ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಿಂದ ಈ ಒಂದು ಮಳಿಗೆಯಲ್ಲಿ ರೈತರಿಗೆ ಉಪಯುಕ್ತವಾಗಿರುವಂತಹ ಹತ್ತಾರು ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಅವುಗಳನ್ನ ಅಧ್ಯಕ್ಷ ಉತ್ಪನ್ನಗಳ ವೀಕ್ಷಣೆಗೆ ಅತಿಥಿಗಣ್ಯರು ಮುಂದಾಗಿದ್ದಾರೆ. ವಿಶೇಷವಾದ ರೈತರಿಗೆ ಉಪಯುಕ್ತವಾಗುವಂತಹ ಡ್ರೋನ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಐದಾರು ನಿಮಿಷಗಳಲ್ಲೇ ಸಿಂಪಡಣೆ ಮಾಡುವಂತಹ ವ್ಯವಸ್ಥೆ ಈ ಡ್ರೋನ್ ಅಲ್ಲಿ ಮಾಡಲಾಗಿದೆ. ಐದಾರು ನಿಮಿಷಗಳಲ್ಲಿ 1 ಎಕರೆಗೆ ಸಿಂಪಡಿಸಬಹುದಾಗಿದೆ. ಮತ್ತಷ್ಟು ಉಪಯೋಗಗಳನ್ನು ನೀವು ಕೇಳಿ ತಿಳಿಯಬಹುದು, ನೀವು ಅದನ್ನ ಬಳಸಿಕೊಳ್ಳಬಹುದು ಕೂಡ. ಸೊ ಮತ್ತೀಗ ಮತ್ತೊಂದು ಎಲ್ಲರೂ ಸವಿಯಲು ಸವಿಬಹುದಾದಂತಹ ಮಳಿಗೆ ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಸನ್ಮಾನ್ಯ ಆ ನಂದಿನಿ ಮಳಿಗೆಯನ್ನ ಸಹಕಾರ ಹಾಲು ಮತ್ತು ಮಳಿಗೆಯನ್ನ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಇದಾಗಿದ್ದು, ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಸಾರ್ವಜನಿಕರು ಕೂಡ ಇಲ್ಲಿ ಬಂದು ತಮಗಿಷ್ಟವಾದ ಸವಿಗಳನ್ನ ಸವಿಯಬಹುದು. ಹಣವನ್ನು ತರಹೇವಾರಿ ತಿನಿಸುಗಳನ್ನು ನಾವು ಇಲ್ಲಿ ಪ್ರಾದೇಶಿಕ ಎಣ್ಣೆ ಬೀಜ ಬೆಳೆಗಾರರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ.